ಮನೆ ಮಾಲೀಕರನ್ನೇ ಹೊರಗೆ ಕೂರಿಸುವಂತಹ ಅಮಾನವೀಯತೆ. ಮನಸ್ಸಿಗೆ ಬಂದಂತೆ ಮನೆಗೆ ನುಗ್ಗಿ ಪಾತ್ರೆ ಪಗಡೆ ಹೊರಗಿಟ್ಟು ಹಸಿ ಬಾಣಂತಿಯನ್ನು ಕೂಡ ಬಿಡದೆ ಮನೆಯಿಂದ ಹೊರಗೆ ಹಾಕುವಂತಹ ಕ್ರೂರತೆ. ಮೈಕ್ರೋ ಫೈನಾನ್ಸ್ ಈಗ ತುರ್ತು ಕಾಲದ ಆರ್ಥಿಕ ನೆರವಿಗಿಂತ ಹೆಚ್ಚಾಗಿ ಬಡವರನ್ನ ಮತ್ತಷ್ಟು ಕಿತ್ತು ತಿನ್ನುವ ಪಿಶಾಚಿಯಾಗಿ ಮಾರ್ಪಟ್ಟಿದೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಸಾವಿನ ಸಾಲ. ಈ ಸಾಲದ ಬಗ್ಗೆ ಸರ್ವಜ್ಞನ ವಚನ ಹೊಂದಿದೆ, ಸಾಲವನ್ನು ಕಬ್ಬಾಗ ಹಾಲೋಗರ ಉಂಡಂತೆ ಅಂತ. ಅದೇನೋ ಸತ್ಯ, ಸಾಲವನ್ನು ತೆಗೆದುಕೊಳ್ಳುವಾಗ ಹಾಲೋಗರ ಉಂಡಂಗೆ ಆಗುತ್ತೆ, ಸಾಲ ಕೇಳಿದಾಗ ಕಿಬ್ಬೊಟ್ಟೆಯ ಕೀರು ಮುರಿದಂಗೂ ಕೂಡ ಆಗತ್ತೆ. ಇದು ಸತ್ಯದ ವಿಚಾರಣೆ. ಆದರೆ ಇಲ್ಲಿ ಸಾಲ ಮಾಡ್ತಿರುವ ಬಡವರಲ್ಲಿ ಬಹುತೇಕರು ತುರ್ತು ಅಗತ್ಯವನ್ನು ಪೂರೈಸಿಕೊಳ್ಳುವುದಕ್ಕೆ ಸುಲಭದಲ್ಲಿ ಸಾಲ ಸಿಗುತ್ತೆ ಅನ್ನುವ ಒಂದೇ ಕಾರಣಕ್ಕಾಗಿ ಈ ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆದಿರ್ತಾರೆ. ಇಲ್ಲಿ ಮೈಕ್ರೋ ಫೈನಾನ್ಸ್ನ ಎರಡು ಮುಖಗಳನ್ನು ನಾವು ಗಮನಿಸಬೇಕು. ಮೊದಲನೆಯದ್ದು, ಸಾಲ ಪಡೆಯುವಾಗ ಹೆಚ್ಚೇನು ದಾಖಲಾತಿಗಳಿಲ್ಲದೆ ಬೇಗ ಬೇಗನೆ ಸಾಲ ಕೊಟ್ಟು ಮುಗಿಸ್ತಾರೆ. ಹೀಗಾಗಿ ಕಷ್ಟ ಕಾಲದ ಬಂಧುವಿನ ರೀತಿಯಲ್ಲಿ ಕಂಗೊಳಿಸುತ್ತೆ ಈ ಫೈನಾನ್ಸ್. ಹೀಗೆ ಸಾಲ ಕೊಡುವವರಿಗೆ ತಿಂಗಳ ಟಾರ್ಗೆಟ್ಗಳಿರ್ತವೆ. ಅದಕ್ಕಾಗಿ ಕಲರ್ ಕಲರ್ ಮಾತುಗಳಿಂದ ಸಾಲವನ್ನು ಕೊಟ್ಟು ಬಿಡ್ತಾರೆ. ಅಲ್ಲಿವರೆಗೂ ಮೈಕ್ರೋ ಫೈನಾನ್ಸ್ನ ಸಿಕ್ಕಾಪಟ್ಟೆ ಒಳ್ಳೆಯ ಮುಖವನ್ನು ಮಾತ್ರ ತೋರಿಸ್ತಾ ಇರ್ತಾರೆ. ಅಲ್ಲಿವರೆಗೆ ಸಾಲ ಕಟ್ಟುವಾಗಿನ ಕರಾಳ ಮುಖ ತೆರೆದುಕೊಳ್ಳೋದಿಲ್ಲ. ಇಲ್ಲಿ ಸಾಲವನ್ನು ನಿರಂತರವಾಗಿ ಯಾವುದೇ ಅಡೆತಡೆ ಇಲ್ಲದೆ ಕಟ್ಟುತ್ತಾ ಹೋದ್ರೂ ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ಇಲ್ಲಿ ಸಾಲ ಪಡಿತಾ ಇರುವಂಥವರು ಅವರಲ್ಲಿ ಅನೇಕರಿಗೆ ಆದಾಯ ನಿಶ್ಚಿತವಾಗಿರೋದಿಲ್ಲ, ಅನಿಶ್ಚಿತತೆ ಇರುತ್ತೆ. ಅಂದರೆ ತಿಂಗಳ ತಿಂಗಳ ಸಂಬಳ ಬರೋದಿಲ್ಲ, ದುಡಿದು ಹೊಟ್ಟೆ ತುಂಬಿಸುವಂತಹ ವರ್ಗ ಇವರದ್ದು. ಅಥವಾ ಸಣ್ಣ ವ್ಯಾಪಾರಿಗಳು, ಉದ್ಯಮಿಗಳು, ಈ ರೀತಿಯವರು ತುರ್ತು ಸಾಲವನ್ನು ಪಡಿತಾ ಇರ್ತಾರೆ. ಅಂಥವ್ರು ಒಂದೆರಡು ದಿನ ರಜೆ ಹಾಕಿದ್ರು ಅವರ ಆದಾಯ ಕುಂಠಿತ ಆಗುತ್ತೆ, ಕಟ್ಟುವ ಸಾಲದ ಕಂತು ಮುಂದಕ್ಕೆ ಹೋಗುತ್ತೆ. ಆಗ ಅನಾವರಣಗೊಳ್ಳುತ್ತೆ ಈ ಮೈಕ್ರೋ ಫೈನಾನ್ಸ್ಗಳ ಕರಾಳ ಮುಖ. ಈಗ ಈ ಮೈಕ್ರೋ ಫೈನಾನ್ಸ್ ನಮ್ಮ ಜನರನ್ನು ಹೇಗೆ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ, ತೊಂದರೆಯನ್ನು ಹೇಗೆಲ್ಲ ವ್ಯಾಪಕವಾಗಿ ತೊಂದರೆಗಳು ಬೆಳೀತಾ ಇದ್ದಾವೆ ಅನ್ನೋದನ್ನ ನಿಮಗೆ ಒಂದು ವಿವರವಾದಂತಹ ವರದಿಯ ಮೂಲಕವಾಗಿ ತೋರಿಸ್ತೀನಿ. ಸಾವಿನ ಸಾಲ ಈಗಾಗಲೇ ನೋಡಿ, ಮಾಂಗಲ್ಯ ಸರವನ್ನ ಗೃಹ ಸಚಿವರಿಗೆ ಪೋಸ್ಟ್ ಮಾಡಬೇಕಾದಂತಹ ಸ್ಥಿತಿಯನ್ನ ಈ ತಾಯಿಗೆ ಬಂದಿದೆ ಅಂತ ಹೇಳಿ. ಆದರೆ ಯಾವ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬಹುದು. ನಾವು ಬಡವರ ಪರ ಇದ್ದೀವಿ ಅಂತ ಹೇಳುವಂಥವ್ರು ನಿಜಕ್ಕೂ ಬಡವರ ಪರ ಇದ್ದಾರಾ ಅನ್ನುವಂಥದ್ದನ್ನು ಈಗ ತೋರಿಸ್ಕೊಳ್ಬೇಕಾಗಿದೆ, ಅದನ್ನು ಪ್ರದರ್ಶಿಸಬೇಕಾಗಿದೆ. ಅದು ಬಹಳ ಇವತ್ತಿನ ಜರೂರತ್ತಾಗಿದೆ. ಸಾವಿನ ಸಾಲ ನಿಜಕ್ಕೂ ಕೂಡ ಇದು ಸಾವಿನ ಸಾಲವಾಗಿ ಪರಿವರ್ತನೆಗೊಂಡಿದೆ. 80,000, 1 ಲಕ್ಷ, 2 ಲಕ್ಷ, 3 ಲಕ್ಷ, ಅಮ್ಮಮ್ಮ ಅಂದರೆ ಒಂದು 5 ಲಕ್ಷ ರೂಪಾಯಿವರೆಗೆ ಸಾಲ ಪಡ್ಕೊಂಡಂಥವ್ರು ಇವತ್ತು ಸೂಸೈಡ್ ಮಾಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬಂದಿರೋದಕ್ಕೆ ಕಾರಣ ಆಗಿರುತ್ತದೆ ಮೈಕ್ರೋ ಫೈನಾನ್ಸ್ಗಳಲ್ಲಿ ಇರುವಂತಹ ಬರೇ ಸಾಲದ ಮೇಲಿನ ಬಡ್ಡಿ ಅಲ್ಲ, ಬಡ್ಡಿಯ ಮೇಲಿನ ಬಡ್ಡಿ, ಚಕ್ರ ಬಡ್ಡಿ.
ಇದು ಹೇಗೆ ಬೆಳೀತಾ ಹೋಗ್ತಿದೆ ಅಂತ ಹೇಳಿದ್ರೆ, ಮನೆಗೆ ಬಂದು ಏಕಾಏಕಿ ಬೀಗ ಹಾಕಿ ಸೀಲ್ ಹಾಕಿ ಹೋಗ್ತಾರೆ. ಯಾವ ಅಧಿಕಾರವನ್ನು ಇವರು ಹಾಗಾದ್ರೆ ಬಳಸ್ಕೊಳ್ತಾ ಇದ್ದಾರೆ? ಏನಾಗ್ತಾ ಇದೆ, ಹೇಗಿದೆ ರಾಜ್ಯದ ಪರಿಸ್ಥಿತಿ ಅನ್ನೋದನ್ನು ಈ ವರದಿ ಮೂಲಕವಾಗಿ ನಿಮಗೆ ತೋರಿಸ್ತೀನಿ.
ಜನರು ಕಷ್ಟ ಅಂತ ಹೋದ್ರೆ ಯಾರೂ ಸುಮ್ಮನೆ ಕಾಸು ಕೊಡಲ್ಲ. ಬ್ಯಾಂಕ್ನಲ್ಲಿ ಲೋನ್ ತಗೊಳ್ಳೋಣ ಅಂತ ಹೋದ್ರೆ ಆ ಕಾರ್ಡ್ ಈ ಕಾರ್ಡ್ ಸಿಬಿಲ್ ಅಂತೆಲ್ಲ ಹೇಳಿ ವಾರಗಟ್ಟಲೆ ಅಲ್ದಾಡಿಸ್ತಾರೆ. ಟೈಮ್ಗೆ ದುಡ್ಡು ಬೇಕಾದಾಗ ನೆನಪಾಗೋದೇ ಮೈಕ್ರೋ ಫೈನಾನ್ಸ್ಗಳು. ತಕ್ಷಣಕ್ಕೆ ಕಣ್ಣು ಮುಂದಿರೋ ಸಮಸ್ಯೆ ಬಗೆಹರಿಸಿಕೊಳ್ಳೋದಕ್ಕೆ ಮೈಕ್ರೋ ಫೈನಾನ್ಸ್ ಸಾಲ ತಗೋತಾರೆ. ಸಾಲ ತೀರಿಸಲು ಆಗದಿದ್ದಾಗ ಅಕ್ಷರಶಃ ನರಕಯಾತನೆ ಅನುಭವಿಸ್ತಾರೆ. ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಿರುಕುಳಕ್ಕೆ ಪ್ರಾಣ ತೆತ್ತವರು ಅದೆಷ್ಟೋ ಮಂದಿ. ಕೆಲವರು ಪ್ರಾಣ ಬಿಟ್ಟಿದ್ದಾರೆ, ಕೆಲವರು ಊರನ್ನೇ ಬಿಟ್ಟಿದ್ದಾರೆ. ಜನಸಾಮಾನ್ಯರಿಂದ ಹಿಡಿದು ಸಿಎಂ ಊರಿನವರೆಗೂ ಈ ಮೈಕ್ರೋ ಕಿರಿಕ್ ತಪ್ಪಿಲ್ಲ. ಅದರ ಮುಂದುವರೆದ ಭಾಗವೇ ಇಂದು ರಾಜ್ಯಾದ್ಯಂತ ಅಲ್ಲಲ್ಲಿ ಆಗಿರೋ ಕೆಲ ಘಟನೆಗಳು. ಊರೂರಲ್ಲೂ ಕಿಲ್ಲರ್ ಮೈಕ್ರೋ ಫೈನಾನ್ಸ್ ಹಾವಳಿ. ಸಾಲ ಕೊಡ್ತಾರೆ, ಜನರನ್ನ ಶೂಲಕ್ಕೆ ಏರಿಸ್ತಾರೆ. ರಾಜ್ಯದ ಗಲ್ಲಿ ಗಲ್ಲಿಯಲ್ಲೂ ಕಿಲ್ಲರ್ ಫೈನಾನ್ಸ್ ಕೇಕೆ ಹಾಕ್ತಿದೆ. ಸಾಲ ಕೊಟ್ಟು ಶೂಲಕ್ಕೆ ಏರಿಸ್ತಿದ್ದಾರೆ. ಸಾಯೋರ್ ಸಾಯ್ಲಿ, ಊರ್ ಬಿಡೋರ್ ಬಿಡ್ಲಿ, ನಮ್ಗೇನು, ನಮ್ ದುಡ್ಡು ನಮಗ್ ಬೇಕು ಅಂತ ಅಟ್ಟಹಾಸ ಮೆರೀತಿದ್ದಾರೆ. ಯಮಕಿಂಕರರಂತೆ ಜನರ ಜೀವದ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ. ಇವರ ಚಿತ್ರಹಿಂಸೆ ಮಿತಿ ಮೀರಿದ್ದು ಬಡಪಾಯಿ ಯುವಕನೊಬ್ಬ ಪ್ರಾಣವನ್ನೇ ಬಿಟ್ಟಿದ್ದಾನೆ. ಕಿಲ್ಲರ್ ಮೈಕ್ರೋ ಸಿಬ್ಬಂದಿ ಕೊಡ್ತಿರೋ ಕಾಟ ಅಷ್ಟಿಷ್ಟಲ್ಲ. ಕಡಿಮೆ ಬಡ್ಡಿ ಅಂತ ನಂಬಿಸಿ ಜನರ ತಲೆ ಕೆಡಿಸಿ ಕಾಸು ಕೈಗಿಟ್ಟವರು ಈಗ ರಕ್ತ ಹೀರ್ತಿದ್ದಾರೆ. ಬೆಳಗಾವಿ ತಾಲೂಕಿನ ತಾರಿಹಾಳ ಗ್ರಾಮದ ಈ ಬಡಪಾಯಿ ಕುಟುಂಬದ ಪರಿಸ್ಥಿತಿಯನ್ನ ನೋಡ್ತಿದ್ರೆ ಕರುಳು ಕಿತ್ತು ಬರುತ್ತೆ. ಚೊಚ್ಚಲ ಬಸುರಿ ಮಗು ಹುಟ್ಟಿ ಇನ್ನೂ ಒಂದು ತಿಂಗಳಷ್ಟೇ ಆಗಿರೋದು. ಬೆಳಿಗ್ಗೆ ಎದ್ದು ಟೀ ಕಾಫಿ ತಿಂಡಿ ಏನೂ ಮಾಡಿಲ್ಲ. ಆಗ ತಾನೇ ನಿದ್ದೆಯಿಂದ ಎದ್ದು ಕೂತವರಿಗೆ ಯಮಕಿಂಕರರಂತೆ ಫೈನಾನ್ಸ್ನವರು ಶಾಕ್ ಕೊಟ್ಟಿದ್ದಾರೆ. ಮನೆ ಕಟ್ಟೋಕೆ ಅಂತ 5 ವರ್ಷದಿಂದೆ ಆಪ್ಟಸ್ ವ್ಯಾಲ್ಯೂ ಹೌಸಿಂಗ್ ಅನ್ನೋ ಫೈನಾನ್ಸ್ ಕಂಪನಿಯಲ್ಲಿ 5 ಲಕ್ಷ ಸಾಲ ತಗೊಂಡಿದ್ದಾರೆ. 3 ವರ್ಷ ತಪ್ಪದೇ ಕಂತು ಕಟ್ಟಿದ್ರು. ಆದ್ರೆ 3 ವರ್ಷದಿಂದ ಮನೆ ಪರಿಸ್ಥಿತಿ ಹದಗೆಟ್ಟಿದೆ. ಅಲ್ಲದೆ ಹೆರಿಗೆಗೆ ಅಂತ ಮಗಳು ಮನೆಗೆ ಬಂದಿದ್ರು. ಎಲ್ಲವೂ ಹೊರೆಯಾಗಿದ್ರಿಂದ ಕಂತು ಕಟ್ಟೋಕೆ ಆಗ್ತಿರಲಿಲ್ಲ. ಇದರಿಂದ ರೊಚ್ಚಿಗೆದ್ದ ಫೈನಾನ್ಸ್ನವರು 7 ಲಕ್ಷ ಕಟ್ಟುವಂತೆ ಪಟ್ಟಿ ಹಿಡಿದು ಮನೆಗೆ ಬೀಗ ಜಡಿದು ಕುಟುಂಬವನ್ನ ಬೀದಿಪಾಲು ಮಾಡಿದ್ದಾರೆ.
ಇದಿಷ್ಟು ಅವರ ಕಥೆಯಾದ್ರೆ ಇವ್ರ ಕಥೆ ವಿಚಿತ್ರ. ಇವ್ರ ಹೆಸರು ಯಲ್ಲಪ್ಪ ಬಸಪ್ಪ ಕುರಕುಂದ, ಬೆಳಗಾವಿಯ ಬೈಲೂರ ಗ್ರಾಮ ನಿವಾಸಿ. ಪಾಪ ಕೆಲಸಕ್ಕೆ ಅಂತ ಹೋಗಿದ್ರು ಅನ್ಸುತ್ತೆ. ಇವರಿಲ್ಲದ ಟೈಮ್ ನೋಡ್ಕೊಂಡು ಮನೆ ಸೀಸ್ ಮಾಡಿರೋದ್ ನೋಡಿ ಅವ್ರ ಜೀವವೇ ನಿಂತೋದಂತಾಗಿದೆ. ವ್ಯವಸಾಯ ಮಾಡ್ಕೊಂಡಿದ್ದವರು ಈಕ್ವಿಟಾಸ್ ಫೈನಾನ್ಸ್ ಕಂಪನಿಯಲ್ಲಿ 8 ಲಕ್ಷ ಸಾಲ ಪಡೆದಿದ್ರಂತೆ. ಈಗಾಗಲೇ ಬಡ್ಡಿ ರೂಪದಲ್ಲಿ 9 ಲಕ್ಷ ದುಡ್ಡು ಕಟ್ಟಿದ್ದಾರೆ. ಇನ್ನೂ 4 ಲಕ್ಷ ಕಟ್ಟಬೇಕು ಅಂತಿದ್ದಾರಂತೆ. ಯಾವಾಗ ಇವರ ಕಾಟ ಹೆಚ್ಚಾಯ್ತೋ ಮಹಿಳೆಯರೆಲ್ಲ ತಾಳಿ ಹಿಡ್ಕೊಂಡು ಬೀದಿಗಿಳಿದಿದ್ದಾರೆ. ಸಾಲ ಕಟ್ಟಿ ಇಲ್ಲ ತಾಳಿ ಮಾರಿ ಅಂದವರ ವಿರುದ್ಧ ಡಿಸಿ ಕಚೇರಿ ಮುಂದೆ ಆಕ್ರೋಶ ಹೊರಹಾಕಿದ್ದಾರೆ. ನೋಡಿ ನೋಡಿ ಹೇಗೆ ಮನೆ ಬಂದು ಆವಾಜ್ ಹಾಕ್ತಿದ್ದಾರೆ. ದುಡ್ಡು ಕೊಡಿ ಇಲ್ಲ ನಿಮ್ ಮನೆ ಸೀಸ್ ಮಾಡಿ ಹರಾಜ್ ಹಾಕ್ತೀವಿ ಅಂತ ಬೆದರಿಸ್ತಿದ್ದಾರೆ. ಚಿಕ್ಕಮಗಳೂರಿನ ಬಾವಿಕೆರೆ ಗ್ರಾಮದ ರವಿನಾಯ್ಕ್ ಅನ್ನೋರು 2019ರಲ್ಲಿ ಈಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ನಿಂದ ಸಾಲ ಪಡೆದುಕೊಂಡಿದ್ರು. ಬಳಿಕ 15 ಕಂತು ಹಣವನ್ನ ರವಿನಾಯ್ಕ್ ಕಟ್ಟಿದ್ರು. ಆದ್ರೆ ಫೈನಾನ್ಸ್ ಸಿಬ್ಬಂದಿ 15 ಕಂತಿನ ಹಣದ ಲೆಕ್ಕ ನೀಡದೆ ವಂಚನೆ ಮಾಡಿದ್ದಲ್ಲದೆ ಮನೆ ಬಳಿ ಬಂದು ಸಾಲ ಕಟ್ಟುವಂತೆ ಧಮಕಿ ಹಾಕಿರೋ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಿಲ್ಲರ್ ಮೈಕ್ರೋ ಫೈನಾನ್ಸ್ ಅಟ್ಟಹಾಸಕ್ಕೆ ರಾಜ್ಯದಲ್ಲಿ ಸಾವಿನ ಸುನಾಮಿಯೇ ಎದ್ದಿದೆ. ಈತನ ಹೆಸರು ಖಾಸಿಂ, ಯಾದಗಿರಿಯ ಲಾಡೇಜ್ಗಲ್ಲಿ ನಿವಾಸಿ. ಕಷ್ಟ ಅಂತ ಯಾಸಿನ್ ಅನ್ನೋರ ಬಳಿ ಸಾಲ ಪಡೆದಿದ್ದಾನೆ. ಆದ್ರೆ ಅದರಲ್ಲಿ 35,000 ಸಾಲ ಕೊಡೋದು ಸ್ವಲ್ಪ ತಡವಾಗಿದ್ದಕ್ಕೆ ಮೃಗನಾಗಿದ್ದಾನೆ. ಬಾರ್ಕೋಲ್ನಿಂದ ದನ ಕೊಡದಾಗ ಹೊಡೆದು ಮೊಣಕಾಲಿಗೆ ಒದ್ದಿದ್ರಿಂದ ಖಾಸಿಂ ಉಸಿರು ಚೆಲ್ಲಿದ್ದಾನೆ. ಹಳ್ಳಿ ಹಳ್ಳಿಯಲ್ಲೂ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಜನ ಹೈರಾಣಾಗಿದ್ದಾರೆ. ಫೈನಾನ್ಸ್ ವಿರುದ್ಧ ಜನ ತಿರುಗಿ ಬೀಳುತ್ತಿದ್ದಂತೆ ಮಂಡ್ಯದಲ್ಲಿ ಸಿಬ್ಬಂದಿ ಮತ್ತೊಂದು ಖತರ್ನಾಕ್ ಸ್ಕೆಚ್ ಹಾಕಿದೆ. ತಮ್ಮ ಹಣ ವಾಪಸ್ ಪಡೆಯೋಕೆ ಹೊಸ ಆಫರ್ ಕೊಟ್ಟಿದ್ದಾರೆ. ಸಾಲ ಪಡೆದಿರೋರ ಫೋನ್ಗೆ ನೀವು ಸಾಲ ಮರುಪಾವತಿ ಮಾಡಿದ್ರೆ ದುಪ್ಪಟ್ಟು ಸಾಲ ಕೊಡುವುದಾಗಿ ಮೆಸೇಜ್ ಕಳಿಸಿದ್ದಾರೆ. ಇದನ್ನ ನಂಬಿ ಕೆಲವರು ಸಾಲ ತೀರಿಸಿ ಮತ್ತೆ ಸಾಲ ಕೇಳಿದ್ರೆ ನಿಮ್ಮ ಸಿಬಿಲ್ ಸ್ಕೋರ್ ಇಲ್ಲ ಅಂತ ಹೇಳುತ್ತಾ ಜಾರಿಕೊಳ್ಳುತ್ತಿದ್ದಾರೆ. ಕೋಲಾರದಲ್ಲೂ ಸಾಲ ಮರುಪಾವತಿ ಮಾಡುವಂತೆ ಡಿಸಿಸಿ ಬ್ಯಾಂಕ್ನಿಂದ ಆಸ್ತಿ ಮುಟ್ಟುಗೋಲು ನೋಟಿಸ್ ಜಾರಿ ಮಾಡಿದೆ. ಕೋಲಾರದ ಆಜಾದ್ ನಗರದ ಮಹಿಳಾ ಸಂಘದ ಸದಸ್ಯರು 5 ಲಕ್ಷ ಸಾಲ ಪಡೆದಿದ್ರು. ಈ ಪೈಕಿ 8 ಕಂತು ಕಟ್ಟದೆ 83,000 ಹಣ ಬಾಕಿಯಾಗಿತ್ತು. ಬಾಕಿ ಹಣಕ್ಕೆ ಬ್ಯಾಂಕ್ 88,000 ಬಡ್ಡಿ ವಿಧಿಸಿದೆ. ಸಾಲದ ಕಂತು ಕಟ್ಟದಿದ್ರೆ ಕ್ರಮ ಕೈಗೊಳ್ಳುವ ಎಚ್ಚರಿಕೆ ನೀಡಿದ್ದಾರೆ. ಹೀಗಾಗಿ ಮೈಕ್ರೋ ಫೈನಾನ್ಸ್ ಹಾವಳಿ ತಪ್ಪಿಸುವಂತೆ ಒತ್ತಾಯಿಸಿ ರೈತ ಸಂಘ ಪ್ರತಿಭಟನೆ ನಡೆಸಿದೆ. ಇನ್ನೊಂದೆಡೆ ವಿಜಯಪುರ ಜಿಲ್ಲಾ ಪಂಚಾಯತ್ ಸಭೆಯಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಎದುರು ಮಹಿಳೆಯೊಬ್ಬರು ಕಣ್ಣೀರಿಟ್ರು. ಕಾಟ ತಪ್ಪಿಸುವಂತೆ ಮನವಿ ಮಾಡಿದ್ರು. ಸ್ಥಳದಲ್ಲೇ ಇದ್ದ ಎಸ್ಪಿಗೆ ಕ್ರಮ ಕೈಗೊಳ್ಳುವಂತೆ ನಾಗಲಕ್ಷ್ಮಿ ಚೌಧರಿ ಸೂಚಿಸಿದ್ರು.
ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗೆ ಸುಗ್ರೀವಾಜ್ಞೆ. ನಾಳೆ ಸಿಎಂ ತುರ್ತು ಸಭೆ, ಸಭೆಯಲ್ಲೇ ಮುದ್ರೆ. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಕಿರಿಕಿರಿ ಬಗ್ಗೆ ಸರ್ಕಾರ ಯಾಕೆ ಇನ್ನೂ ಕ್ರಮ ಕೈಗೊಳ್ಳುತ್ತಿಲ್ಲ ಅಂತ ಪ್ರತಿಪಕ್ಷಗಳು ಟೀಕೆ ಮಾಡಿದ್ವು. ಇದೀಗ ಆಕ್ಟಿವ್ ಆಗಿರುವ ಸಿಎಂ ನಾಳೆ ಸಭೆ ಕರೆದಿದ್ದಾರೆ. ಜನರ ಶೋಷಣೆ ತಡೆಗೆ ಕಠಿಣ ಕಾನೂನು ತರಲು ಮುಂದಾಗಿದ್ದಾರೆ.
ಸರ್ಕಾರ ನೋಡ್ಬೇಕಲ್ವಾ, ಜಿಲ್ಲಾ ಉಸ್ತುವಾರಿ ಸಚಿವರು ನೋಡ್ಬೇಕಲ್ವಾ, MLA ನೋಡ್ಬೇಕಲ್ವಾ? ಸಾಲ ತಗೊಂಡವ್ರ ಮೇಲೆ ಸಾಲ ತೀರಿಸಲಿಕ್ಕಾಗದೇ ಇದ್ದಾಗ ಯಾವ ರೀತಿ ಸರ್ಕಾರ ಅವ್ರ ನೆರವು ಬರಬೇಕು ಅಂತಕ್ಕಂಥ ಒಂದು ಯೋಜನೆ ತರಬೇಕು ಅಂತ ಹೊರಟೆ.
ಅದನ್ನು ನಾವು ಕಾನೂನಿನಲ್ಲೇ ನಾವು ಅದಕ್ಕೆ ಸೊಲ್ಯೂಷನ್ ಕಂಡುಹಿಡಿಬೇಕು. ಈಗಾಗಲೇ ಕಾನೂನು ಸಚಿವರು ಕೂಡ ಅದರ ಬಗ್ಗೆ ಗಮನ ಹರಿಸಿದ್ದಾರೆ, ಮುಖ್ಯಮಂತ್ರಿಗಳು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಕಾನೂನನ್ನು ನಾವು ಇನ್ನೂ ಈ ಬರುವಂಥ ದಿವಸದಲ್ಲಿ ಅಮೆಂಡ್ಮೆಂಟ್ ಮಾಡಿ ಕಠಿಣವಾಗಿ ಮಾಡ್ತೀವಿ.
ಮೀಟಿಂಗ್ನಲ್ಲಿ ಏನಾಗೋದಿಲ್ಲ, ಕೆಳಗಡೆ ಕಾರ್ಯಾಚರಣೆ ಆಗಬೇಕು. ಪೊಲೀಸರೆಲ್ಲ ದುಡ್ಡು ಕೊಟ್ಟು ಸ್ಟೇಷನ್ಗೆ ಬಂದಾರ, ಅದರ ಪರಿಣಾಮವೇ ಇದೆಲ್ಲವೂ ಕೂಡ ಈ ಥರದ ಬಡವರ ಮೇಲೆ ಎಲ್ಲ ರೀತಿಯ ಶೋಷಣೆ ನಡೆದಿದೆ.
ಯಾವುದೇ ಮುಲಾಜಿಲ್ದಲೇ ಕಠಿಣವಾದಂಥ ಕಾನೂನನ್ನು ತರಬೇಕು ಅನ್ನೋ ಒಂದು ಆಲೋಚನೆ ಮಾಡಾಗಿದೆ. ಈಗಾಗಲೇ ಮುಖ್ಯಮಂತ್ರಿಗಳು ಡೈರೆಕ್ಷನ್ ಕೊಟ್ಟರೆ ನಮ್ಮ ಜಿಲ್ಲೆನಲ್ಲೂ ಸೀರಿಯಸ್ ಆಗಿ ಮಾಡ್ತೀವಿ.
ಈ ಸರ್ಕಾರ ಏನ್ ಮಾಡ್ತಾ ಇದೆ? ಏನು ನಿದ್ದೆ ಮಾಡ್ತಾ ಇದೆಯಾ? ಈ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ ಅಂತ ಕೇಳಬೇಕಲ್ಲ ನಾವು. ಏನಾಗಿದೆ ಇವರಿಗೆ? ಈ ಅಧಿಕಾರದ ಮದ ಏರಿದೆ ಈ ಸರ್ಕಾರಕ್ಕೆ.
ನನಗೆ ಭಾಳ ಹಿಂದಿನಿಂದನೂ ಇದು ಗೊತ್ತು, ಈ ವಿಚಾರ ಭಾಳ ಅಧ್ಯಯನ ಮಾಡಿದ್ದೀನಿ. ಈಗ ಲೀಗಲ್ ಆಗಿ ಏನೇನು ಆಸ್ಪೆಕ್ಟ್ಸ್ ಇದೆ ಅನ್ನೋದೆಲ್ಲ ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ will come out what action will come.
ಹೀಗೆ ಸರ್ಕಾರ ಒಂದು ನಿರ್ಧಾರ ಮಾಡುವ ಹೊತ್ತಿಗೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ನ್ಯೂಸ್ 18ನಲ್ಲಿ ವರದಿ ಪ್ರಸಾರ ಆಗುತ್ತಲೇ ಅಧಿಕಾರಿಗಳು ಫೀಲ್ಡ್ಗಿಳಿದಿದ್ದಾರೆ. ಸಿಎಂ ತವರಲ್ಲೇ ಫೈನಾನ್ಸ್ ಕಾಟಕ್ಕೆ ಜನ ಗಂಟು ಮೂಟೆ ಸಮೇತ ಊರು ಖಾಲಿ ಮಾಡಿದ್ರ ಬಗ್ಗೆ ಸುದ್ದಿ ಪ್ರಸಾರ ಮಾಡಿತ್ತು. ಇದರಿಂದ ಅಲರ್ಟ್ ಆದ ತಹಶೀಲ್ದಾರ್ ಶಿವಕುಮಾರ್ News18 ವರದಿ ಉಲ್ಲೇಖಿಸಿ ಆರ್ಬಿಐಗೆ ಪತ್ರ ಬರೆದಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೂ ಕಠಿಣ ಕಾನೂನು, ಎಚ್ಚರಿಕೆಯ ನೀತಿ ನಿಯಮಗಳನ್ನು ರೂಪಿಸುವಂತೆ ಮನವಿ ಮಾಡಿದ್ದಾರೆ. ಇನ್ನು ಬೆಳಗಾವಿಯಲ್ಲಿ ಬಾಣಂತಿಯನ್ನು ಹೊರಗೆ ಹಾಕಿದ್ದರ ಬಗ್ಗೆ News18 ವರದಿ ಪ್ರಸಾರ ಮಾಡಿತ್ತು. ನೊಂದ ಕುಟುಂಬಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ನೆರವು ನೀಡಿದ್ದಾರೆ. ಮನೆಯ ಬಾಗಿಲು ಓಪನ್ ಮಾಡಿಸಿದ್ದಾರೆ. ವಾಪಸ್ ಮನೆಗೆ ಬಂದ ಬಾಣಂತಿ ಕುಟುಂಬ ಕಣ್ಣೀರಿಟ್ಟಿದೆ. Bureau report, News18.
ಯಾವ ಸ್ವರೂಪದಲ್ಲಿ ಇಲ್ಲಿ ಮೈಕ್ರೋ ಫೈನಾನ್ಸ್ಗಳು ಜನರ ಜೀವವನ್ನು ಹಿಂಡ್ತಾ ಇದ್ದಾವೆ ಅನ್ನುವಂಥದ್ದಕ್ಕೆ ಇದು ಜ್ವಲಂತ ಉದಾಹರಣೆ ಆಗಿದೆ. ಆದರೆ ಆಶ್ಚರ್ಯ ಅನಿಸುವಂಥದ್ದು, ಸರ್ಕಾರ ಬಹಳ ಆರಾಮಾಗಿ ಇಲ್ಲ ನಾವು ಶನಿವಾರ ಸಭೆಯನ್ನು ಕರಿತೀವಿ, ಈಗ ಒಂದು ಕಠಿಣ ಕಾನೂನು ತರಬೇಕು ಈ ರೀತಿಯಂತ ಮಾತನಾಡ್ತಿರಲ್ಲ. ಇವರು ಕಳೆದ 1.5 ತಿಂಗಳಿನಿಂದ ಇದು ವ್ಯಾಪಕವಾಗಿ ಇಷ್ಟು ದೊಡ್ಡ ಮಟ್ಟಕ್ಕೆ ಹಾಕಿದೆ. ಇಷ್ಟಾದರೂ ಕೂಡ ಯಾಕೆ ಒಂದು ಅರ್ಜೆನ್ಸಿಯನ್ನು ತೋರಿಸಿಲ್ಲ ಅನ್ನುವಂಥದ್ದು. ಯಾಕಂದರೆ ಬಡವರ ಮನೆಗಳಲ್ಲಿ ಬಂದು ಕಾಟ ಕೊಡ್ತಾ ಇರುವಂಥವರು ಸರ್ಕಾರ ಕ್ರಮ ಕೈಗೊಳ್ಳಿ ಅಂತೇಳಿ ಕಾದು ಕೂತಿರೋದಿಲ್ಲ. ಅವರು ಇವತ್ತು ಪ್ರತಿನಿತ್ಯವೂ ಕೂಡ ಬರ್ತಾ ಇರ್ತಾರೆ. ಒಬ್ಬ ಹುಡುಗ ಒಂದು ಮಾತನ್ನು ಹೇಳ್ತಾನೆ. ಆ ಹುಡುಗ ಹೇಳಿರುವಂತಹ ಮಾತು ನಿಜಕ್ಕೂ ಕೂಡ ಎಂಥ ಕಲ್ಲು ಹೃದಯವೂ ಕೂಡ ಕರಗಬೇಕು ಆ ರೀತಿಯಂಥ ಮಾತನ್ನು ಚಾಮರಾಜನಗರದಲ್ಲಿ ಒಬ್ಬ ಹುಡುಗ ಹೇಳ್ತಾನೆ. ನಮ್ಮ ಅಪ್ಪ ಅಮ್ಮನ ಹತ್ರ ಬಂದು ಅಲ್ಲಿ ಹಣಕ್ಕಾಗಿ ಪೀಡಿಸ್ತಾರೆ ಅಂತ ಹೇಳ್ತಾ ಹೇಳ್ತಾನೆ ಆತ ಒಂದು ಮಾತನ್ನು ಹೇಳ್ತಾರೆ, ನೀನು ಚಾಪೆ ಹಾಸಿಯಾದರೂ ಕೂಡ ಹಣ ಕೊಡು ಅಂತ ಹೇಳ್ತಾನೆ. ಅಂದರೆ ಒಂದು ತಾಯಿಯ ಬಗ್ಗೆ ಆಕೆಯ ಮಗನ ಎದುರುಗಡೆ ಇಂಥದ್ದೊಂದು ಮಾತನ್ನು ಯಾವನೋ ಬಂದು ಹೇಳ್ತಾನೆ ಅಂತೇಳಿ ಆದಾಗ ಆ ಮಗನಿಗೆ ಆಗಿರಬಹುದಾಗಿರುವಂಥ ಆಘಾತ ಮತ್ತು ಆತನಲ್ಲಿ ಇರಬಹುದಾದಂಥ ಆಕ್ರೋಶದ ಮಟ್ಟ ಯಾವ ಪ್ರಮಾಣದ್ದು ಅಂತೇಳಿ ಯಾರಿಗೇ ಆದರೂ ಕೂಡ ಅರ್ಥ ಆಗುತ್ತೆ. ಸರ್ಕಾರ ಈ ವಿಚಾರದಲ್ಲಿ ನಿಜಕ್ಕೂ ಕೂಡ ತೀವ್ರಗತಿಯ ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು, ಈಗಲಾದರೂ ಕೂಡ ಕೈಗೊಳ್ಳಬೇಕಾದಂಥ ಅಗತ್ಯತೆ ಇದೆ. ನಾಳೆ ಮೀಟಿಂಗು, ಅದಾದಮೇಲೆ ಇನ್ನೊಂದು ಯಾವುದೋ ಒಂದು ದಿವಸಕ್ಕಲ್ಲ, ಇದಕ್ಕೆ ತತ್ಕ್ಷಣಕ್ಕೆ ಪರಿಹಾರ ಬೇಕಾಗಿರುವಂಥದ್ದು ರಾಜ್ಯದ ಜರೂರತ್ತು.